Kabini ಡ್ಯಾಂಗೆ ಇವತ್ತು CM ಸಿದ್ದರಾಮಯ್ಯನವರು ಬಾಗಿನ ಅರ್ಪಣೆ ಮಾಡ್ತಾ ಇದ್ದಾರೆ. ಇವತ್ತು ಕಬಿನಿ ಜಲಾಶಯಕ್ಕೆ CM ಸಿದ್ದರಾಮಯ್ಯನವರು ಬಾಗಿನ ಅರ್ಪಣೆ ಮಾಡ್ತಾರೆ. ಮೈಸೂರಿನ HD ಕೋಟೆ ತಾಲೂಕಿನ ಬೀಚನಹಳ್ಳಿ ಕಬಿನಿ ಜಲಾಶಯ ಭರ್ತಿಯಾಗಿದೆ. ಈ ಸಲ ಮುಂಗಾರು ಮಳೆ ಕೂಡ ಆದಷ್ಟು ಬೇಗ ಎಂಟ್ರಿ ಕೊಡ್ತು ರಾಜ್ಯಕ್ಕೆ. ಅನೇಕ ಜಲಾಶಯಗಳು ಅವಧಿಗಿಂತ ಮುಂಚೆನೇ ಭರ್ತಿಯಾಗಿದ್ದಾವೆ. ಜೂನ್ ತಿಂಗಳಲ್ಲಿ, ಅಂದರೆ ಕಳೆದ ತಿಂಗಳು ಕಾವೇರಿ ಜಲಾಶಯಕ್ಕೂ ಕೂಡ ಬಾಗಿನ ಅರ್ಪಣೆ ಮಾಡಿದರು ಸಿದ್ದರಾಮಯ್ಯನವರು. ಈಗ ಕಬಿನಿ ಜಲಾಶಯಕ್ಕೂ ಕೂಡ ಬಾಗಿನ ಅರ್ಪಣೆಯನ್ನು ಮಾಡ್ತಾರೆ. ಮತ್ತು ಸಹಜವಾಗಿ DK Shivakumar ಸೇರಿದಂತೆ ಇನ್ನು ಸಿದ್ದರಾಮಯ್ಯನವರ ಆಪ್ತ ವಲಯದ ಕೆಲವೊಂದಿಷ್ಟು ಸಚಿವರುಗಳು, HC Mahadevappa ಸೇರಿದಂತೆ ಕೆಲವೊಂದಿಷ್ಟು ಸಚಿವರುಗಳು ಇವತ್ತಿನ ಈ ಕಾರ್ಯಕ್ರಮಕ್ಕೆ ಭಾಗಿಯಾಗುವಂಥ ಸಾಧ್ಯತೆ ಇದೆ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ಹಾಗಾಗಿ ಮೈಸೂರಿನ HD ಕೋಟೆ ತಾಲೂಕಿನ ಬೀಚನಹಳ್ಳಿಯಲ್ಲಿರುವಂತಹ ಕಬಿನಿ ಜಲಾಶಯ ಭರ್ತಿಯಾಗಿದೆ. ಕಬಿನಿ ಜಲಾಶಯ ಭರ್ತಿಯಾಗಿರುವಂತಹ ಹಿನ್ನೆಲೆಯಲ್ಲಿ ಸಿದ್ದರಾಮಯ್ಯನವರು ಬಾಗಿನ ಅರ್ಪಣೆಯನ್ನು ಮಾಡ್ತಾರೆ. ಆಮೇಲೆ ಈ ಕಳೆದ ತಿಂಗಳು ಏನು ಜೂನ್ ತಿಂಗಳಲ್ಲಿ ಕಾವೇರಿ ಜಲಾಶಯ ಭರ್ತಿಯಾಗಿತ್ತಲ್ಲ, ಅದು ಜೂನ್ ತಿಂಗಳಲ್ಲಿ ಭರ್ತಿಯಾಗಿದ್ದು ಇತಿಹಾಸನೇ ಇಲ್ಲ, ಈ ಸಲ ಭರ್ತಿಯಾಗಿದೆ. ಅದು ಸಿದ್ದರಾಮಯ್ಯನವರು ಜೂನ್ ತಿಂಗಳಲ್ಲೇ ಒಂದು ಜಲಾಶಯಕ್ಕೆ ಬಾಗಿನ ಅರ್ಪಣೆ ಮಾಡಿದಂಥ ಹೆಗ್ಗಳಿಕೆಗೂ ಕೂಡ ಪಾತ್ರರಾಗಿದ್ದರು ಅನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇದ್ವು. ಹಾಗಾಗಿ ಈಗ ಕಬಿನಿ ಜಲಾಶಯಕ್ಕೂ ಕೂಡ ಇವತ್ತು ಬಾಗಿನ ಅರ್ಪಣೆ ಮಾಡ್ತಾರೆ.